ಇವರೇನು ಹತ್ತು ವರ್ಷಗಳ ಕಾಲ ಈ ದೇಶವನ್ನು ಆಳಿದ್ದಾರೆ, ಈ ದೇಶದ ಯುವಕರ ಭರವಸೆಗಳನ್ನ ಕಳೆದಿದ್ದಾರೆ ಅವರು. ಇಡೀ ದೇಶದಲ್ಲಿ ನಿರುದ್ಯೋಗ ಸೃಷ್ಟಿಯನ್ನ ಮಾಡಿ ಏನು ಎರಡ್ ಸಾವಿರದ ಹದಿಮೂರರಲ್ಲಿ ನರೇಂದ್ರ ಮೋದಿ ಅವರು ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಇವತ್ತು ವರ್ಷಕ್ಕೆ ಐವತ್ತಾರು ಲಕ್ಷ ನಿರುದ್ಯೋಗವನ್ನು ಸೃಷ್ಟಿ ಮಾಡ್ತಿದ್ದಾರೆ. ಕಾರ್ಖಾನೆಗಳನ್ನು ಮುಚ್ಚಿದ್ದಾರೆ. ಹಾಗೇನೆ ಡಿಸ್ಇನ್ವೆಸ್ಟ್ಮೆಂಟ್, ಅದಕ್ಕೊಂದು ಇಲಾಖೆಯನ್ನು ತೆರೆದು ಸರ್ಕಾರಿ ಇನ್ವೆಸ್ಟ್ಮೆಂಟ್ಸ್ ಏನಿತ್ತು ಅವರೆಲ್ಲ ಡಿಸ್ಇನ್ವೆಸ್ಟ್ಮೆಂಟ್ ಮಾಡ್ಕೊಂತ ಅವ್ರೆ. ಸರ್ಕಾರಿ ಸಂಸ್ಥೆಗಳಿಂದ ಹಣವನ್ನು ಸರ್ಕಾರಕ್ಕೆ ವಾಪಸ್ ತಗಂತ ಅವ್ರೆ. ಅಂದ್ರೆ ಯುವಕರು ಶಾಶ್ವತವಾಗಿ ನಿರುದ್ಯೋಗಿಗಳಾಗಬೇಕು ಅನ್ನೋದು ಅವರ ಉದ್ದೇಶ. ಇವತ್ತು ಏನಾಗಿದೆ, ಇಡೀ ದೇಶದಲ್ಲಿ ಯುವಕರು ನಮಗೆ ಉದ್ಯೋಗ ಇಲ್ಲ, ಉದ್ಯೋಗ ಕೊಡಿ ಅಂತ ಕೇಳಿದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಟೂರಿಸ್ಟ್ ಪ್ರಧಾನಿ, ಇವರು ಇವರು ಈ ದೇಶದಲ್ಲಿ ನೆಲೆ ನಿಂತು ದುಡಿಯುವ ಜನರನ್ನ, ಮಹಿಳೆಯರನ್ನ, ಕಾರ್ಮಿಕರನ್ನ, ಯುವಕರನ್ನ ಸದೃಢ ಮಾಡಿ ಅಂತ ಕೇಳಿದ್ರೆ ಅವ್ರನ್ನ ನಿರುದ್ಯೋಗಿಗಳಾಗಿ ನೀವು ಪಕೋಡ ಹಾಕಿ, ನೀವು ಸಮೋಸ ಮಾರಿ ಅಂತ ಹೇಳ್ತಾರೆ. ಬೇರೆ ದೇಶಗಳಲ್ಲಿ ನಿರುದ್ಯೋಗ ಭತ್ಯೆ ಇದೆ. ಭಾರತದ ದೇಶದಲ್ಲಿ ಈ ಆಡಳಿತ ನಡೆಸ್ತಾ ಇರುವಂತ ಸರ್ಕಾರಕ್ಕೆ ಮಿನಿಮಮ್ ಮಾನ ಮರ್ಯಾದೆ ಇಲ್ಲ, ಮಿನಿಮಮ್ ಮಾನ ಮರ್ಯಾದೆ ಇಲ್ಲ. ಇಡೀ ಜಗತ್ತಿನಲ್ಲಿ ಭಾರತ ದೇಶ ಸಂಪತ್ಭರಿತವಾದಂಥ ದೇಶ. ಇಂಥ ದೇಶವನ್ನ ಇವತ್ತು ಹಾಳುಗೆಡವಿ ಆಂತರಿಕ ಗಲಭೆಗಳನ್ನು ಸೃಷ್ಟಿಸಿ ಧರ್ಮ ಧರ್ಮಗಳ ನಡುವೆ, ಜಾತಿ ಜಾತಿಗಳ ನಡುವೆ ತಂದಿಟ್ಟು ತಮಾಷೆ ನೋಡೋ ಕೆಲಸವನ್ನ ಮಾಡ್ತಿರೋದು ಈ ಆರ್ ಎಸ್ ಎಸ್ ಪ್ರಣೀತವಾದಂತ ಈ ಬಿಜೆಪಿ ಸರ್ಕಾರ. ಈ ಬಿಜೆಪಿ ಸರ್ಕಾರವನ್ನು ನಾವು ಖಂಡಿಸದೇ ಇದ್ರೆ ಈ ದೇಶದ ಸಕಲ ಯುವಕರಿಗೆ ಭವಿಷ್ಯ ಇಲ್ಲ. ಬಂಧುಗಳೇ, ಮೋದಿಯವರ ಬಣ್ಣದ ಮಾತುಗಳನ್ನು ನಂಬಬೇಡಿ. ಎರಡ್ ಸಾವಿರದ ಹದಿಮೂರರ ಬಿಜೆಪಿ ಪ್ರಣಾಳಿಕೆಯಲ್ಲಿ ಏನಿತ್ತು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗ, ಕೃಷಿಗೆ ಮಿನಿಮಮ್ ಗ್ಯಾರಂಟಿ ಬೆಲೆ, ಹಾಗೇನೆ ಈ ದೇಶದಲ್ಲಿ ನಾವು ಇದನ್ನ ಏನೋ ಕಾರ್ಖಾನೆಗಳ ಕಾರಿಡಾರ್ಗಳನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿದ್ರು, ಬುಲೆಟ್ ಟ್ರೈನ್ ಅನ್ನು ಓಡಿಸ್ತೀವಿ ಅಂತ ಹೇಳಿದ್ರು. ಹಾಗೇನೆ ಮನೆ ಮನೆಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ದುಡ್ಡನ್ನ ಸ್ವಿಸ್ ಬ್ಯಾಂಕ್ ಇಂದ ತಗೊಂಬಂದ್ ಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲಿ ಬಂತ್ರಿ ಸ್ವಿಸ್ ಬ್ಯಾಂಕ್ ದುಡ್ಡು? ಮೋದಿ ಅವರೇ, ಮಾನ ಮರ್ಯಾದೆ ಇಲ್ಲ ನಿಮ್ಗೆ. ಬೆಹನೋ ಬಾಯೋ ಹಿಂಗ್ ಕಿರ್ಚೋದೆ ಒಂದ್ ಕಾಯಿಲೆ ಮಾಡ್ಕೊಂಡಿದ್ದೀರಾ ನೀವು. ಕಿರ್ಚೋ ಕಾಯಿಲೆ ಎಲ್ರಿ? ಅಚ್ಚೇ ದಿನ ಯಾವ್ದು ಅಚ್ಚೇ ದಿನ ಬುಲೆಟ್ ಟ್ರೈನ್ ಓಡ್ಲೇ ಇಲ್ಲ, ಸುಳ್ಳು ಬುಲೆಟ್ ಓಡಿಸ್ತಾ ಇದ್ದೀರಿ ಅಷ್ಟೇ. ನಿಮ್ ಬಾಯಲ್ಲಿ, ನಿಮ್ಮ ಬಾಯಲ್ಲಿ ಓಡ್ತಿರೋದು ಸುಳ್ಳು ಬುಲೆಟ್. ಬುಲೆಟ್ ಟ್ರೈನ್ ಬರ್ಲಿಲ್ಲ, ಮನೆ ಮನೆಗೆ ಸ್ವಿಸ್ ಬ್ಯಾಂಕ್ ಹದಿನೈದು ಲಕ್ಷ ರೂಪಾಯಿ ಬರ್ಲಿಲ್ಲ.
ನಮ್ಮದು ಏನು ಇಂಡಸ್ಟ್ರಿಯಲ್ ಕಾರಿಡಾರ್ ಆಗಲಿಲ್ಲ, ರೈತರಿಗೆ ಬೆಂಬಲ ಬೆಲೆ ಸಿಗಲಿಲ್ಲ, ಯುವಕರಿಗೆ ಎರಡು ಕೋಟಿ ಉದ್ಯೋಗ ಸಿಗಲೇ ಇಲ್ಲ. ಇವತ್ತು ಮೋದಿ ಬರ್ತ್ಡೇ, ಮೋದಿ ಬರ್ತ್ಡೇಯನ್ನ ನಾವು ಕರಾಳ ದಿನವನ್ನಾಗಿ ಆಚರಿಸಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತ ದೇಶದ ದುರಂತ ಇದು. ಈ ದೇಶದ ಪ್ರಧಾನಿಯೊಬ್ಬರ ಬರ್ತ್ಡೇನ ಇವತ್ತು ಕರಾಳ ದಿನವನ್ನಾಗಿ ಆಚರಿಸಬೇಕಾಗಿದೆ ನಾವು. ಇವರು ಆರ್ ಎಸ್ ಎಸ್ ಥಿಯರಿ ಏನೋ ಮೇಲು ಕೀಳಿನ ಥಿಯರಿ ಇತ್ತು, ಆ ಥಿಯರಿಯನ್ನ ಇಟ್ಕೊಂಡು ಜಾತಿ ಜಾತಿಗಳನ್ನ ಒಡೆದಾಕ್ತಿದ್ದಾರೆ, ಧರ್ಮ ಧರ್ಮಗಳನ್ನ ಒಡೆದಾಕ್ತಿದ್ದಾರೆ, ಭಾರತ ದೇಶವನ್ನ ವೀಕ್ ಮಾಡ್ತಿದ್ದಾರೆ. ಭಾರತ ದೇಶದಲ್ಲಿ ಆಂತರಿಕ ಅರಾಜಕತೆಯನ್ನು ಸೃಷ್ಟಿ ಮಾಡೋದು ಇವ್ರಿಗಿರೋ ಮುಖ್ಯವಾದಂತ ಉದ್ದೇಶ. ಈ ಉರಿಯೋ ಮನೆಯೊಳಗೆ ಗಳ ಇರಿಯೋದು ಅಂತಾರಲ್ಲ, ಅಂದ್ರೆ ಮನೆ ಉರಿತಾ ಇರ್ತದೆ, ನನ್ಗೊಂದ್ ಗಳ ಸಿಕ್ಕದ್ರೆ ಸಾಕು ಅಂತ ಇಟ್ಕೊಂಡು ಹೋಗ್ತಾನಲ್ಲ, ಆ ತರದ ಅವಕಾಶವಾದಿ ರಾಜಕೀಯವನ್ನು ಮೋದಿಯವರು ಮಾಡ್ತಿದ್ದಾರೆ. ಮೋದಿಯವರ ಕ್ಯಾಬಿನೆಟ್ ದ್ವೇಷದ ಕ್ಯಾಬಿನೆಟ್. ಇವತ್ತು ನೋಡಿದಿರಿ ನೀವು ದೇಶದುದ್ದಗಲಕ್ಕೆ ಈ ವೋಟರ್ ಯಾರು ರಿಯಲ್ ವೋಟರ್ಸ್ ಇದ್ದಾರೆ ಅವ್ರುಗಳಿಗೆ ಮತವೇ ಇಲ್ಲ ಅನ್ನೋ ತರ ಮಾಡಿ ಫೇಕ್ ಮತಗಳಿಂದ ಇವತ್ತು ಗೆಲ್ಲುವ ಹುನ್ನಾರವನ್ನು ನಡೆಸಿದ್ದಾರೆ. ಮೋದಿ ಸರ್ಕಾರವನ್ನ ನಾವು ಖಂಡಿಸ್ತೇ ಇದ್ರೆ ಭಾರತದ ಜನರಿಗೆ ಭವಿಷ್ಯ ಇಲ್ಲ. ಭಾರತದ ಜನರ ಭವಿಷ್ಯದ ಭಾರತವನ್ನ ಕಟ್ಟಬೇಕಾದ್ರೆ ಯುವಕರೇ ನೀವೆಲ್ಲ ಎಚ್ಚರಗೊಳ್ಳಬೇಕು. ಯುವತಿಯರು ಬಸ್ ಸ್ಟ್ಯಾಂಡ್ ಅಲ್ಲಿ ಕುಂತಿದ್ದೀರಲ್ಲ, ನೀವೆಲ್ಲ ಎಚ್ಚರಗೊಳ್ಳಬೇಕು. ಈ ದೇಶದಲ್ಲಿ ನಿರುದ್ಯೋಗಿಗಳಾದ್ರೆ ನೀವೆಲ್ಲ ನಾವೆಲ್ಲ ಬೀದಿ ಪಾಲಾಗ್ತೀವಿ. ಸಂಪತ್ತನ್ನ ಸೃಷ್ಟಿ ಮಾಡೋದು ರೈತರು, ಕಾರ್ಮಿಕರು, ಯುವಕರು ಅಂತ. ಯುವಕರಿಗೆ ಉದ್ಯೋಗ ಇಲ್ಲ, ಪಕೋಡ ಮಾರಿ ಅಂತಾರೆ ಅಂದ್ರೆ ಇವ್ರು ಗಿಣಿ ಪಾಠ ಕೇಳಕ್ಕೆ ಇಲ್ಲಿ ಜನ ಇಲ್ಲ. ಇವ್ರು ಹೇಳೋ ಸುಳ್ಳಿನ ಗಿಣಿ ಪಾಠವನ್ನ ಕೇಳಲ್ಲ. ಯಾರು ಚಕ್ರವರ್ತಿ ಸೂಲಿಬೆಲೆಯನ್ನು ಬುಲೆಟ್ ಟ್ರೈನ್ ತಂದ್ಬಿಡ್ತಾರೆ, ಅವ್ರು ರಿಯಲ್ ಬುಲೆಟ್ ಟ್ರೈನ್ ಹಾಕಲ್ಲ, ಸುಳ್ಳಿನ ಬುಲೆಟ್ ಟ್ರೈನ್ಗಳು ಓಡ್ತಾವೆ. ನಾವ್ ಇದನ್ನ ಖಂಡಿಸ್ಬೇಕು, ಈ ದೇಶವನ್ನ ಉಳಿಸ್ಬೇಕು. ಎಲ್ಲ ಯುವಕರೇ ನೀವು ಎಚ್ಚರದಿಂದ ಇರಬೇಕು. ನಮ್ಮ ಮುಂದಿನ ಜನರು ನೆಮ್ಮದಿಯಿಂದ ಬಾಳ್ಬೇಕಾದ್ರೆ, ನಮ್ಮ ಆರ್ಥಿಕತೆ ಮತ್ತೊಮ್ಮೆ ಸದೃಢಗೊಳ್ಳಬೇಕಾದ್ರೆ, ನಮ್ಮ ದೇಶದಲ್ಲಿ ಒಂದು ಸಮೃದ್ಧಿ ನೆಲೆಗೊಳ್ಳಬೇಕಾದ್ರೆ, ಎಲ್ಲ ಯುವಕರಿಗೆ ಕೈ ತುಂಬ ಉದ್ಯೋಗ ಸಿಕ್ಬೇಕಾದ್ರೆ, ಏನು ಈ ಮೋದಿಯ ಸುಳ್ಳು ಸರ್ಕಾರ ಇದೆ, ಸುಳ್ಳು ಭರವಸೆಗಳ ಸರ್ಕಾರವನ್ನ ಕಿತ್ತೊಗೆಯಬೇಕು. ಈ ದೇಶದಲ್ಲಿ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ರೈಟ್ ಅಂಡ್ ಗುಡ್ ಪಾಲಿಟಿಕ್ಸ್ ಮಾಡ್ಬೇಕು ನಾವು. ಒಳ್ಳೆಯ ಮತ್ತೆ ಒಳ್ಳೆಯ ತನವನ್ನು ಮೆರೆಯುವಂತ, ಸಮೃದ್ಧಿಯನ್ನ ಮೆರೆಯುವಂತ, ಶಾಂತಿ ಸ್ಥಾಪನೆ ಮಾಡುವಂತ, ಸರ್ವಧರ್ಮ ಸರ್ವ ಜಾತಿಯ ಜನರು ಭಾರತ ದೇಶದ ಏಳಿಗೆಗಾಗಿ ದುಡಿಯುವಂತ ಒಂದು ಸರ್ಕಾರವನ್ನ ನಾವು ತರಬೇಕಾಗಿದೆ. ಈ ಬಗ್ಗೆ ತಾವೆಲ್ಲ ಎಚ್ಚರದಿಂದ ಇರಿ ದಯಮಾಡಿ. ಯಾಕೆ ಅಂತಂದ್ರೆ ಯುವಕರೇ ಒಂದು ನಾಡಿನ ಭವಿಷ್ಯವನ್ನು ನಿರ್ಧಾರ ಮಾಡೋದು.
ನೋಡಿ, ಇತಿಹಾಸದಲ್ಲಿ ಆದ ತಪ್ಪುಗಳನ್ನು ಸರಿಪಡಿಸುವ ಹೊಣೆಗಾರಿಕೆ ಯುವ ಜನತೆಯ ಮೇಲಿರ್ತದೆ ಯಾವಾಗಲೂ. ಆ ಯುವ ಜನತೆಯ ಹೊಣೆಗಾರಿಕೆಯನ್ನು ನೀವು ಮರೆತರೆ ಈ ದೇಶ ಕೊಳ್ಳೆ ಹೋದಾಗ ನೀವು ಪಶ್ಚಾತ್ತಾಪ ಪಡಬೇಕಾಗಿ ಬಂದಾಗ ನೀವೇ ದುಃಖಿತರಾಗ್ತೀರಿ. ಈ ಪಶ್ಚಾತ್ತಾಪವನ್ನು ನೀಗಿಸ್ಕೊಳ್ಬೇಕು, ನಮ್ಮ ದುಃಖವನ್ನು ದೂರ ಮಾಡಬೇಕು ಅಂದ್ರೆ ರಾಜಕೀಯ ವ್ಯವಸ್ಥೆಯನ್ನು ಬದಲಾಯಿಸಬೇಕು, ಮೋದಿಯವರ ಸುಳ್ಳು ಸರ್ಕಾರವನ್ನು ಕಿತ್ತೊಗೆಯಬೇಕು, ಮೇಲು ಕೀಳಿನ ತಾರತಮ್ಯದ ಈ ಧಾರ್ಮಿಕ ಹಿಡಿತದ ಒಂದು ಸಮಾಜ ಹೋಗಬೇಕು, ಜನ ಹಿಡಿತದ ಸಮಾಜ ಬರಬೇಕು, ದುಡಿಯುವ ಜನರು ಏಳಿಗೆ ಆಗಬೇಕು. ಈ ದೇಶದಲ್ಲಿ ನಾವು ಒಂದು ಹೊಸ ಕನಸುಗಳನ್ನು ಬಿತ್ತಬೇಕು, ಹೊಸ ಭರವಸೆಗಳನ್ನು ಬಿತ್ತಬೇಕು. ಹೊಸ ಕನಸು ಮತ್ತು ಭರವಸೆಗಳಿಲ್ಲದ ದೇಶ ಯಾವಾಗಲೂ ಬರಡಾಗಿರುತ್ತೆ. ನಿಮ್ಮ ಎದೆಗಳು ಬರಡಾಗೋದು ಬೇಡ, ನಿಮ್ಮ ತಲೆಗಳು ಬರಡಾಗೋದು ಬೇಡ. ವಿಚಾರ ತಿಳ್ಕೊಳ್ಳಿ. ನೀವು ಭರವಸೆಗಳನ್ನು ಬಿತ್ತಿ ಈ ದೇಶದ ನೆಲದೊಳಗಡೆ, ಈ ದೇಶದ ನೆಲದ ಒಳಗಡೆ ನೀವು ಭವಿಷ್ಯದ ಆಶಯಗಳನ್ನು ಬಿತ್ತಿ. ಈ ಆಶಯಗಳು ನಮ್ಮೆಲ್ಲರನ್ನು ರಕ್ಷಣೆ ಮಾಡ್ತವೆ. ನೀವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಇದೊಂದು ಕ್ರಾಂತಿಕಾರಕ ಸಂದರ್ಭ ನಿರ್ಮಾಣ ಆಗಿದೆ. ಹಳ್ಳಿ ಹಳ್ಳಿಯಲ್ಲಿ ಜಗಳ, ಧರ್ಮ ಧರ್ಮಗಳಲ್ಲಿ ಜಗಳ, ಜಾತಿ ಜಾತಿಗಳಲ್ಲಿ ಜಗಳ. ಇದನ್ನು ತಂದವ್ರು ಯಾರು ಸ್ವಾಮಿ? ಈ ಮೋದಿ ಸರ್ಕಾರದ ಎಡ್ಡಾಗಿರುವಂತ ಆರ್ ಎಸ್ ಎಸ್ ನ ನಿಲುವೇ ಏನು ಅಂದ್ರೆ discrimination theory, theory of discrimination ಅನ್ನ ನೀಗಿಸ್ಬೇಕು, ದೇಶವನ್ನು ಸಮೃದ್ಧಿಗೊಳಿಸ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ನನ್ನ ಮಾತು ಮುಗಿಸ್ತೀನಿ.